ಬ್ರಾಹ್ಮಣ ಕುಮಾರರು ಅವರಿಗೆ ಸಮುದ್ರ ಹಾರಿ ಅಮೆರಿಕಕ್ಕೆ ಹೋಗಕ್ಕೆ ಗೊತ್ತಿದೆ, ಆದ್ರೆ ವಾಪಸ್ ಬರೋದು ಅನುಮಾನ, ವಾಪಸ್ ಬರೋದೇ ಕಷ್ಟ, ಅಲ್ಲೇ ಸೆಟ್ಲ್ ಆಗ್ತಾರೆ. ಸಂಸ್ಕಾರ ಹೀನರಾದ್ರೆ ಅವ್ರು ಕೊಟ್ಟ ಪಿಂಡ ತರ್ಪಣ ತರ್ಪದಿಲ್ವಂತೆ. ಬ್ರಾಹ್ಮಣ ಕುಮಾರರು ಅವರಿಗೆ ಸಮುದ್ರ ಹಾರಿ ಅಮೆರಿಕಕ್ಕೆ ಹೋಗಕ್ಕೆ ಗೊತ್ತಿದೆ, ಆದ್ರೆ ವಾಪಸ್ ಬರೋದು ಅನುಮಾನ ಅಂತ. ಅನುಮಾನ ಅಲ್ಲ, ವಾಪಸ್ ಬರೋದೇ ಕಷ್ಟ, ಅಲ್ಲೇ ಸೆಟ್ಲ್ ಆಗ್ತಾರೆ ಅಂತ, ವಾಪಸ್ ಬರಲ್ಲ ಹೆಚ್ಚಿನವರು ಅಂತ, ಕಳೆದೋಗ್ಬಿಡ್ತಾರೆ, ಅವ್ರು ಉಳಿಯೋಲ್ಲ ಅಂತ. ನಮ್ಮ ಸಮಾಜದ ಭಾಗವಾಗಿ ಉಳಿದಿರತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಇದನ್ನು ನಾವು ತುಂಬಾ ಮುಖ್ಯವಾಗಿ ಗಮನಿಸ್ಕೊಳ್ಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಿ ಕೊನೆಯಲ್ಲಿ ಒಂದು ಮಾತನ್ನ ಹೇಳೋಕೆ ಇಷ್ಟಪಡ್ತೇವೆ. ಅದು ಮಹಾಭಾರತದ್ದೇ ಒಂದು ದೃಷ್ಟಾಂತ. ಅದು ಜರತ್ಕಾರು ಅಂತ ಒಬ್ಬ ಮಹರ್ಷಿ, ಆತ ಬ್ರಹ್ಮಚರ್ಯ ವ್ರತವನ್ನ ಕೈಗೊಂಡಿರ್ತಾನೆ. ಬ್ರಹ್ಮಚರ್ಯದಲ್ಲೇ ಮುಪ್ಪಾಗ್ತಾನ ಅವನು. ಅವನಿಗೆ ವಿವಾಹ ಬೇಡ, ಅವನಿಗೆ ಸಾಧನೆ ಮಾಡಿ ಮುಕ್ತಿ ಪಡಿಬೇಕು ಅಂತ. ಹಾಗಾಗಿ ಮದುವೆ ಬಂಧನ ಅನ್ನೋ ಭಾವನೆಯಲ್ಲಿ ಅವನು ವಿವಾಹವನ್ನ ಮಾಡ್ಕೊಂಡಿರೋದಿಲ್ಲ. ಏನಾಗುತ್ತೆ ಅಂದ್ರೆ, ಒಂದ್ ಸಂದರ್ಭದಲ್ಲಿ ಹಾಗೆ ಅಡ್ಡಾಡ್ತಾ ಅವನು ಒಂದು ದೊಡ್ಡ ಪ್ರಪಾತವನ್ನು ಗಮನಿಸ್ತಾನೆ. ಆ ಪ್ರಪಾತದಲ್ಲಿ ಕೆಲವಾರು ಮಂದಿ ತೇಜಸ್ವಿಗಳಾಗಿರ್ತಕ್ಕಂಥವರು ತಲೆ ಕೆಳಗಾಗಿ ನೇತಾಡ್ತಾ ಇರ್ತಾರೆ. ಲಾವಂಚದ ಪದೆ, ಆ ಲಾವಂಚದ ಪದೆಯೇ ಒಂದೇ ಒಂದು ಬೇರು, ಒಂದೇ ಬೇರು ಉಳ್ಕೊಂಡಿದೆ. ಆ ಬೇರನ್ನು ಹಿಡ್ಕೊಂಡು ಅನೇಕರು ನೇತಾಡ್ತಾ ಇರ್ತಾರೆ ತಲೆ ಕೆಳಗಾಗಿ, ಕೆಳಗೆ ಪ್ರಪಾತ ಇದೆ. ಆಗ ಆಶ್ಚರ್ಯ ಆಗುತ್ತೆ ಅವನಿಗೆ, ಆ ಇರುವ ಒಂದೇ ಒಂದು ಬೇರನ್ನು ಕೂಡ ಇಲ್ಲಿ ಕತ್ತರಿಸ್ತಾ ಇರುತ್ತೆ. ಅವ್ರನ್ನ ಕೇಳ್ತಾನೆ ಆ ಜರತ್ಕಾರು, ಯಾರಪ್ಪ ನೀವು, ನೋಡೋದಕ್ಕೆ ತುಂಬಾ ತೇಜಸ್ವಿಗಳಾಗಿದ್ದೀರಿ, ಆದ್ರೆ ತಲೆ ಕೆಳಗಾಗಿ ಇನ್ನೇನು ಪತನಗೊಳ್ತಕ್ಕಂಥ ಸಂದರ್ಭ ಇದೆ, ನೀವು ದೊಡ್ಡ ಪ್ರಪಾತಕ್ಕೆ, ನಿಮಗೆ ಆಧಾರ ಆಗಿರ್ತಕ್ಕಂಥ ಒಂದೇ ಒಂದು ಬೇರು ಅದನ್ನು ಕೂಡ ಇಲ್ಲಿ ಕಡಿತಾ ಇದೆ, ಯಾರು ನೀವು, ಏನ್ ಕಥೆ ನಿಮ್ಮದು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಯಾಯಾವರರೆಂಬ ಹೆಸರನ್ನ ಮಹರ್ಷಿಗಳು, ಒಂದು ಒಂದು ಪಂಗಡ ಅದೊಂದು, ಬ್ರಾಹ್ಮಣ ಪಂಗಡ ಅದೊಂದು, ಯಾಯಾವರ ಅಂತ ಅದಕ್ಕೆ ಹೆಸರು. ಮಹರ್ಷಿಗಳು ನಾವು, ನಾವೆಲ್ಲ ತಪಸ್ವಿಗಳೇ, ತಪಸ್ಸಿನಿಂದ ಪುಣ್ಯಲೋಕವನ್ನು ನಾವು ಸೇರಿರ್ತಕ್ಕಂಥವ್ರು, ಪಡ್ಕೊಂಡಿರ್ತಕ್ಕಂಥವ್ರು. ಈಗ ಏನಾಗಿದೆ ಅಂದ್ರೆ, ನಮ್ಮ ಇಡೀ ವಂಶ ಕ್ಷಯಿಸ್ತಾ ಇದೆ, ಸಂತತಿ ಕ್ಷಯಿಸ್ತಾ ಇದೆ. ಒಬ್ಬನೇ ಒಬ್ಬ ಉಳ್ಕೊಂಡಿದ್ದಾನೆ, ಅವನ ಹೆಸರು ಜರತ್ಕಾರು ಅಂತ. ಅವನು ಮದುವೆ ಆಗ್ತಾ ಇಲ್ಲ. ಅವನೊಬ್ಬರು ಕೊನೆ ಆಸರ ನಮ್ಗೆ ಅವನೊಬ್ಬನೇ. ಒಂದ್ ವೇಳೆ ಅವನು ಮದುವೆ ಆಗದೆ ಹಾಗೆ ತೀರ್ಕೊಂಡ ಅಂದ್ರೆ ಅಲ್ಲಿಗೆ ನಮ್ಮ ವಂಶ ಮುಗೀತು, ನಾವೆಲ್ಲ ಪತನ ಆಗ್ತೀವಿ, ನರಕದಲ್ಲಿ ನಾವು ಬೀಳ್ತೀವಿ, ಅಶುಚಿಯಾದ ನರಕದಲ್ಲಿ ನಾವೆಲ್ಲ ಪತನಗೊಳ್ತೀವಿ, ನಮಗೆ ಭವಿಷ್ಯ ಇಲ್ಲ ಅಂತ. ಈ ಬೇರೆ ಏನು ಅಂದ್ರೆ ಆ ಬೇರೆ ಜರತ್ಕಾರು ಅಂತ ಅವ್ರು ಹೇಳೋದು.
ಕೆಳಗಿರ್ತಕ್ಕಂಥ ಪ್ರಪಾತ ನರಕ, ನಾವೆಲ್ಲ ಆ ಜರತ್ಕಾರುವಿನ ಪಿತೃಗಳು. ಈ ಬೇರು ಆ ಜರತ್ಕಾರು ಬ್ರಹ್ಮನೇ ಕಾಲಪುರುಷನ ಇಲಿ, ಆ ಬೇರನ್ನು ಅವನು ಕಡಿತಾ ಇದ್ದಾನೆ, ಅವನ ಆಯುಸ್ಸು ಹೋಗ್ತಾ ಕ್ಷಯಿಸಿ ಹೋಗ್ತಾ ಇದೆ. ಯಾವಾಗ ಅದು ಪೂರ್ತಿ ಕ್ಷಯಿಸುತ್ತೋ, ಯಾವಾಗ ಜರತ್ಕಾರ ಸಾಯ್ತಾನೋ, ಇಡೀ ನಾವೆಲ್ಲ ಸಮಸ್ತ ಈ ವಂಶಸ್ಥರು ನರಕಕ್ಕೆ ಪತನಗೊಳ್ತೀವಿ. ತಪಸ್ಸು ಮಾಡಿಯೂ ಕೂಡ ನಮಗೆ ಈ ಸ್ಥಿತಿ ಬಂತು ಅಂತ ಅವರು ಹೇಳ್ತಾರೆ. ಅವರು ಜರತ್ಕಾರರಿಗೆ ಹೇಳ್ತಾರೆ, ನಿನಗೆ ಜರತ್ಕಾರು ಎಲ್ಲಾರು ಸಿಕ್ಕಿದ್ರೆ ಅವನಿಗೆ ಹೇಳು, ಇದು ಕಥೆ ನಮ್ದು ಹೀಗಾಗಿದೆ, ಒಂದ್ ಮದುವೆ ಮಾಡ್ಕೊಂಡು ಸಂತತಿಯನ್ನು ಬೆಳೆಸ್ಕೊ ಅಂತ ಅವನಿಗೆ ಹೇಳು ಅಂತ ಋಷಿಗಳು ಜರತ್ಕಾರಿಗೆ ಹೇಳ್ತಾರೆ. ಆಗ ಅವನು ಹೇಳ್ಕೊಡ್ತಾನೆ, ನಾನೇ ಜರತ್ಕಾರು ಪಾಪಿ, ನನ್ನಿಂದ ನಿಮ್ಗೆ ಎಷ್ಟೆಲ್ಲ ಕಷ್ಟ ಬಂತು ಅಂತ ಹೇಳಿ ಅವನು ವಿವಾಹ ಮಾಡ್ಕೊಂಡು ಸಂತಾನವನ್ನು ಪಡ್ಕೊಂಡು ಮುಂದುವರೆದ ಅಂತ ಕಥೆ ಮಹಾಭಾರತದಲ್ಲಿ ಇರ್ತಕ್ಕಂಥದ್ದು. ಆಸ್ತಿಕ ಅವನ ಮಗ, ಆಸ್ತಿಕನೇ ಸರ್ಪಗಳನ್ನ ಉಳಿಸಿರ್ತಕ್ಕಂಥವನು, ಸರ್ಪವಂಶವನ್ನ ಉಳಿಸಿರ್ತಕ್ಕಂಥವನು. ಈ ಕಥೆ ಯಾಕೆ ನೆನ್ಪಾಡ್ಕೊಂಡು ಅಂದ್ರೆ, ಇದು ನಮ್ಮೆಲ್ಲರ ಕಥೆ ಅಲ್ವಾ ಅಂತ. ಯಾರಿಗೆ ಸಂತಾನ ಇಲ್ವೋ ಅವನಿಗೆ ಮುಂದೂ ಇಲ್ಲ ಹಿಂದೂ ಇಲ್ಲ. ಯಾಕಿಲ್ಲ ಅಂದ್ರೆ ಭವಿಷ್ಯತ್ತು ಕತ್ತಲಾಗತ್ತೆ ಸಂತಾನ ಇಲ್ಲದೆ ಇದ್ದಾಗ. ಆದ್ರೆ ಭೂತಕಾಲ ಇದೆಯಲ್ಲ, ನಮ್ಮ ಪಿತೃಗಳಿದಾರಲ್ಲ, ತಂದೆ ತಾತ ಮುತ್ತಾತ, ಅವ್ರಿಗಿಂತ ಹಿಂದಿನವರು, ಅವರೆಲ್ಲ ಎಷ್ಟು ದೊಡ್ಡ ಪುಣ್ಯಾತ್ಮರಾಗಿದ್ರು, ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಸ್ವರ್ಗ ಸೇರಿದ್ರು ಕೂಡ ಅವರೆಲ್ಲ ಪತನಗೊಳ್ತಾರೆ ಎಂಬುದಾಗಿ ಮಹಾಭಾರತ ಹೇಳ್ತಕ್ಕಂಥದ್ದು. ಗೀತೆಯು ಇದನ್ನು ಹೇಳುತ್ತೆ, ಪತಂತಿ ಪಿತರೋಕ್ಷೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ. ಈ ಎರಡರ ಪರಿಣಾಮ, ಸಂಸ್ಕಾರ ಹೀನರಾದ್ರೆ ಅವ್ರು ಕೊಟ್ಟ ಪಿಂಡ ತರ್ಪಣ ತರ್ಪದಿಲ್ವಂತೆ ಪಿತೃಗಳಿಗೆ, ಸಂತಾನಹೀನರಾದ್ರೂ ಕೂಡ ಹಾಗೆ ಅಂತ, ಅದೇ ಕಥೆ ಅಂತ. ಹಾಗಾಗಿ ನಮ್ಮ ಮುಂದಿರ್ತಕ್ಕಂಥ ಸವಾಲು ಎರಡು, ಒಂದು ಸಂತಾನಹೀನತೆ, ಇನ್ನೊಂದು ಸಂಸ್ಕಾರಹೀನತೆ. ಸಂತಾನ ಮತ್ತು ಸಂಸ್ಕಾರ ಇದೆರಡೂ ಬೇಕು ಅಂತ ನಮ್ದೊಂದು ಸಲಹೆ ಇದೆ ಸಮಾಜಕ್ಕೆ ಅಂತ, ನಮ್ಮ ಯುವ ಪೀಳಿಗೆಗೆ ಅಂತ. ನಿಮಗೆ ಸಂತಾನ ಬೇಡವಾದ್ರೆ ಸಂಸಾರವೂ ಕೂಡ ಬೇಡ, ಸನ್ಯಾಸ ತಗೊಂಡ್ಬಿಡಿ. ಯಾಕೆಂದ್ರೆ ಸಂಸಾರಕ್ಕಿರುವ ಲಕ್ಷ್ಯವೇ ಸಂತಾನ ಅಂತ. ಧರ್ಮ ಪ್ರಜಾ ಸಂಪತ್ ಸಿದ್ಧ್ಯರ್ಥಂ ಅನ್ನೋ ಸಂಕಲ್ಪ ಅಲ್ಲಿರ್ತಕ್ಕಂಥದ್ದು. ಹಾಗಾಗಿ ನೀವು ಒಂದು ಸಂಸಾರಕ್ಕೆ ಹೋಗ್ತೀರಾ, ಸಂತತಿಯನ್ನು ಪಡ್ಕೊಂಡು ಸಮಾಜವನ್ನು ಬೆಳೆಸಿ ಸಂಸ್ಕಾರವನ್ನು ಕೊಡಿ ಸಂತತಿಗೂ ಕೂಡ. ಇಲ್ವಾ ಶಂಕರಾಚಾರ್ಯರ ದಾರಿಗೆ ಬನ್ನಿ, ನಮ್ಮ ದಾರಿಗೆ ಬನ್ನಿ, ಇಡೀ ಸಮಾಜವನ್ನು ಬೆಳಗಿ, ಅದಾದ್ರೂ ಕೂಡ ಆಗ್ಬೋದು ಅಂತ. ಆದ್ರೆ ಇದು ಇಲ್ಲ, ಅದು ಇಲ್ಲ, ಈ ಕಡೆಗೆ ಸನ್ಯಾಸವೂ ಇಲ್ಲ, ಆ ಕಡೆಗೆ ಸಂಸಾರಕ್ಕೆ ಫಲ ಬರಲಿಲ್ಲ ಅಂತ. ಇದು ಇತೋ ಭ್ರಷ್ಟ ತಥೋ ಭ್ರಷ್ಟ ಎನ್ನುವಂಥ ಪರಿಸ್ಥಿತಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ನಮ್ಮ ಕಳಕಳಿಯ ಅಪೇಕ್ಷೆ ಏನು ಅಂದ್ರೆ, ನಮ್ಮ ಇಡೀ ಸಮಾಜ ಜಾಗೃತವಾಗಬೇಕು, ನಮ್ಮ ಭವಿಷ್ಯತ್ತನ್ನು ನಾವು ಉಳಿಸ್ಕೊಳ್ಬೇಕು. ಸಂತಾನ ಮತ್ತು ಸಂಸ್ಕಾರ, ಸಂತಾನವನ್ನು ಪಡ್ಕೊಳ್ತಕ್ಕಂಥದ್ದು, ಪಡ್ಕೊಂಡ ಸಂತಾನಕ್ಕೆ ಸಂಸ್ಕಾರ ಕೊಡ್ತಕ್ಕಂಥದ್ದು, ಇದೆರಡನ್ನು ಕೂಡ ಮಾಡಬೇಕು. ಅದು ತುಂಬಾ ಪವಿತ್ರವಾಗಿರ್ತಕ್ಕಂಥ ಮಾರ್ಗ. ಅದು ಅದನ್ನ ಏನೋ ತಮಾಷೆ ಮಾಡುವಂಥದ್ದಲ್ಲ, ಹಗುರವಾಗಿ ಸ್ವೀಕಾರ ಮಾಡುವಂಥದ್ದಲ್ಲ. ನಮ್ಮ ವೇದಗಳನ್ನು ನೋಡಿ, ಶಾಸ್ತ್ರಗಳನ್ನು ನೋಡಿ, ಉಪನಿಷತ್ತುಗಳನ್ನು ನೋಡಿ ಸರ್ವತ್ರ ಪ್ರಶಂಸೆ ಇದೆ ಅದರದ್ದು. ಹಾಗಾಗಿ ಇಂಥ ಸಮ್ಮೇಳನಗಳಲ್ಲಿ ನಮ್ಮ ಭವಿಷ್ಯದ ಚರ್ಚೆ ಆಗಬೇಕು ಎಂಬುದಾಗಿ ನಮಗನ್ಸುವಂಥದ್ದು. ಮೊನ್ನೆ ಕಳೆದ ಹವ್ಯಕ ಸಮ್ಮೇಳನದಲ್ಲಿ ಅದೇ ಮಾತನ್ನು ಹೇಳ್ತಾ ಇದ್ವು, ನಾವು ಹೀಗೆ ಹೋಗ್ತಾ ಇದ್ರೆ ಮುಂದಕ್ಕೆ ನಮಗೆ ದೊಡ್ಡ ಜಾಗ ಬೇಕಾಗೋದಿಲ್ಲ, ನಿಮ್ಗೆ ಅರಮನೆ ಮೈದಾನ ಬೇಕಾಗೋದಿಲ್ಲ, ನಿಮ್ಮ ನಿಮ್ಮ ಯಾವ್ದಾದ್ರು ಒಂದು ಮನೆಯಲ್ಲೇ ಸಮ್ಮೇಳನ ಮಾಡ್ಬಿಡ್ಬೋದು, ಹಾಗಾಗತ್ತೆ ಮುಂದೆ ಬರುವ ದಿನಗಳಲ್ಲಿ. ಹಾಗಾಗಿ ವಿಶಾಲವಾಗಿ ಈ ಒಂದು ಬ್ರಹ್ಮ ಸಮಾಜ ಬೆಳೆದು ಸರ್ವ ಸಮಾಜಕ್ಕೆ ಅದು ಆಶ್ರಯ ಆಗ್ಬೇಕು. ಯಾಕೆಂದ್ರೆ ಇಡೀ ಪ್ರಪಂಚಕ್ಕೆ ಬೆಳಕಾಗ್ತಕ್ಕಂಥ ಒಂದು ಸಮಾಜ, ಸ್ವಾರ್ಥ ಅಂದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಮಾಜ, ಅಂತ ಸಮಾಜ ಅದು ಉಳಿಬೇಕು, ಬೆಳಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಹಾಗಾಗಿ ಹಾಗಾಗ್ಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸಿ ಈ ಸಂಘಟನೆಯನ್ನ ಅದ್ಭುತವಾಗಿ ಮಾಡಿರ್ತಕ್ಕಂಥ ಈ ಕರ್ನಾಟಕ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನ ಅಭಿನಂದಿಸ್ತೇವೆ. ಮತ್ತು ವಿಶೇಷವಾಗಿ ASHOK HARANAHALLI ಅವರು, ಅವರ ಜನ್ಮದಿನ ಇವತ್ತು. ಅವರ ಜನ್ಮದಿನಕ್ಕೆ ತುಂಬಾ ದೊಡ್ಡ ಕೊಡುಗೆ ಏನು ಅಂದ್ರೆ ಇಂಥದ್ದೊಂದು ಸಮ್ಮೇಳನ ಯಶಸ್ವಿಯಾಗಿ ಆಗ್ತಕ್ಕಂಥದ್ದೇ ತುಂಬಾ ದೊಡ್ಡ ಕೊಡುಗೆ. ಹಾಗಾಗಿ ಅವರನ್ನು ಈ ಸಮಯದಲ್ಲಿ ನಾವು ಅಭಿನಂದಿಸ್ತೇವೆ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಅತ್ಯಂತ ಕಷ್ಟದ ಕೆಲಸ ಯಾವ್ದಾದ್ರು ಇದ್ರೆ ಬ್ರಾಹ್ಮಣರ ಸಂಘಟನೆ ಅಂತ. ನಮ್ಮ ದೃಷ್ಟಿಯಿಂದ ದೇಶದ ಪ್ರಧಾನಮಂತ್ರಿ ಮುಂದೆ ಯಾವ ಸವಾಲಿದೆಯೋ ಅದಕ್ಕಿಂತ ದೊಡ್ಡ ಸವಾಲು ಬ್ರಾಹ್ಮಣ ಸಮಾಜದ ಅಧ್ಯಕ್ಷನಿಗಿದೆ ಅಂತ. ಯಾಕೆಂದ್ರೆ ತುಂಬಾ ಬುದ್ಧಿವಂತರನ್ನ ಸಂಘಟನೆ ಮಾಡೋಕೆ ಸಾಧ್ಯ ಇಲ್ಲ ಅಂತ, ತುಂಬಾ ಕಷ್ಟ ಇದೆ ಸಂಘಟನೆ ಮಾಡೋದಕ್ಕೆ ಅಂತ ಒಂದು ಮಾತೇ ಬಂದ್ಬಿಟ್ಟಿದೆ, ಬ್ರಾಹ್ಮಣ ನಾಮ್ ಅಸಂಘಾತಃ, ಬ್ರಾಹ್ಮಣರು ಒಟ್ಟಾಗೋದಿಲ್ಲ ಅಂತ. ನಾವು ನೀವೆಲ್ಲ ಸೇರಿ ಆ ಮಾತನ್ನು ಸುಳ್ಳು ಮಾಡ್ಬೇಕು ಅಂತ ಸಂದರ್ಭ ಇದು ಅಂತೆಂಬುದಾಗಿ ನಾವು ಭಾವಿಸಿ ASHOK HARANAHALLI ಅವ್ರನ್ನ ತುಂಬಾ ವಿಶೇಷವಾಗಿ ಅಭಿನಂದಿಸ್ತೇವೆ. ಅವರಿಗೆ ದೀರ್ಘಾಯುಸ್ಸನ್ನ, ಜನ್ಮದಿನ ಅವರದ್ದು ಇವತ್ತು, ದೀರ್ಘಾಯುಸ್ಸನ್ನ ಮತ್ತು ಭವ್ಯ ಭವಿಷ್ಯತ್ತನ್ನ ಹಾರೈಸ್ತೇವೆ. ಮತ್ತು ಈ ಸಮಾಜಕ್ಕೂ ಕೂಡ, ಬ್ರಹ್ಮ ಸಮಾಜಕ್ಕೂ ಕೂಡ ಭವ್ಯ ಭವಿಷ್ಯತ್ತನ್ನ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ನಾವು ಕಳೆದ ಹವ್ಯಕ ಸಮ್ಮೇಳನದಲ್ಲಿ ಒಂದು ಮಾತನ್ನು ಹೇಳಿದ್ವು, ಯಾವ ತಾಯಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಮಕ್ಕಳನ್ನು ಪಡ್ಕೊಳ್ತಾಳೋ ಆ ಕುಟುಂಬ, ಆ ಕುಟುಂಬಕ್ಕೆ ಮಠ ವಿಶೇಷ ಆಶೀರ್ವಾದವನ್ನು ಮಾಡ್ತದೆ. ಮಾತ್ರ ಅಲ್ಲ, ಆ ಮಗುವಿನ ಹೊಣೆಯನ್ನು ಮಠ ಹೊರ್ತದೆ. ಮೂರನೆಯ, ನಾಲ್ಕನೆಯ, ಐದನೆಯ ಮಕ್ಕಳು ಬ ಒಂದ್ ವೇಳೆ ಅಂತ ಮಕ್ಕಳು ಹುಟ್ಟು ಬರೋದಾದ್ರೆ ಆ ಮಕ್ಕಳು ನಿಮ್ಮ ಮಕ್ಕಳಲ್ಲ, ಮಠದ ಮಕ್ಕಳು. ಮಠ ಅವರ ವಿದ್ಯಾಭ್ಯಾಸದ ಮತ್ತು ಅವರ ಭವಿಷ್ಯತ್ತನ್ನ ಹೊಣೆ ಹೊತ್ಕೊಳ್ತದೆ. ಯಾಕೆಂದ್ರೆ ಇವೆಲ್ಲ ಹಿಂದಿರ್ತಕ್ಕಂಥ ಕಾರಣಗಳು. ಈಗ ಎರಡು ಮಕ್ಕಳಾದ್ರೆ ಸ್ಕೂಲ್ ಫೀಸ್ ಎಷ್ಟಾಗತ್ತೆ, ಮೆಡಿಕಲ್ ಸೀಟಿಗೆ ಎಷ್ಟಾಗತ್ತೆ, ಇಂಜಿನಿಯರಿಂಗ್ ಸೀಟಿಗೆ ಎಷ್ಟಾಗತ್ತೆ, ಇದನ್ನೆಲ್ಲ ಯೋಚನೆ ಮಾಡ್ತೀರಿ ನೀವು ಮಕ್ಕಳನ್ನ ಪಡ್ಕೋಬೇಕಾದ್ರೆ, ಗೊತ್ತು ನಮ್ಗೆ. ಹಾಗಾಗಿ ಯಾವ ತಂದೆ ತಾಯಿಂದರು ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡ್ಕೊಳ್ತಾರೋ ಆ ಮೂರು, ನಾಲ್ಕು, ಐದನೇ ಮಕ್ಕಳ ಭಾರವನ್ನ ಮಠವೇ ಹೊರ್ತದೆ, ಅವರಿಗೆ ಮಠವೇ ತಂದೆ ತಾಯಿಯಾಗಿರ್ತದೆ ಎಂಬ ಮಾತನ್ನ ಘಂಟಾಘೋಷವಾಗಿ ಹೇಳಿದ್ವು. ಮುಂದಿನ ಪೀಠಾಧಿಪತಿಗಳಿಗೆ ಇದನ್ನು ಶಾಸನ ಮಾಡಿ ಹೋಗ್ತೇವೆ ಅಂತ ಕೂಡ ಹೇಳಿದ್ವು ನಾವು. ಮುಂದಿನ ಪೀಠಾಧಿಪತಿಗಳು ಕೂಡ ಅನುಸರಿಸಬೇಕು. ಆರೋಗ್ಯಕರ ಸಂಖ್ಯೆ ಬರುವಲ್ಲಿವರೆಗೂ ಹೆಚ್ಚಿನ ಮಕ್ಕಳ ಭಾರವನ್ನ ಮಠ ಸ್ವೀಕಾರ ಮಾಡಬೇಕು ಎಂಬ ಮಾತನ್ನು ಹೇಳಿದ್ವು. ಹವ್ಯಕರು ಬೇರೆ ಅಲ್ಲ, ಬ್ರಾಹ್ಮಣರು ಬೇರೆ ಅಲ್ಲ, ಬ್ರಾಹ್ಮಣರು ಬೇರೆ ಅಲ್ಲ, ಹವ್ಯಕರು ಬೇರೆ ಅಲ್ಲ. ಈ ಪಂಗಡಗಳು ಅನ್ನೋದು ಕೇವಲ ಒಂದು ಥಿನ್ ಲೈನ್ ಅಷ್ಟೇ ಇದು. ಈಗ ಬೇರೆ ಬ್ರಾಹ್ಮಣರಲ್ಲಿ ಯಾವ ಗೋತ್ರಗಳಿದೆಯೋ ಹವ್ಯಕರಲ್ಲಿ ಅದೇ ಗೋತ್ರಗಳಿದಾವೆ, ಹವ್ಯಕರಲ್ಲಿ ಯಾವ ಗೋತ್ರಗಳಿವೆಯೋ ಅದೇ ಗೋತ್ರಗಳು ಬೇರೆ ಬ್ರಾಹ್ಮಣರಲ್ಲಿ ಕೂಡ ಇದಾವೆ. ಇದ್ರ ಅರ್ಥ ಏನು ಅಂದ್ರೆ, ಹಿಂದೆ ಹೋದ್ರೆ ಇದೆಲ್ಲ ಒಂದೇ ಅಂತ. ಇವತ್ತು ನಾವು ಹವ್ಯಕರು, ಕೋಟ, ಶಿವಳ್ಳಿ, ಹೊಯ್ಸಳ ಕರ್ನಾಟಕರು, ಬಬ್ಬೂರು ಕಮ್ಮಿ ಅಂತ ಹೇಳ್ತೀವಲ್ಲ, ಗೋತ್ರಗಳು ಒಂದೇ ಇದೆ ನೋಡಿ ಎಲ್ಲ ಕಡೆಗೂ ಅಂತ. ಇದ್ರ ಅರ್ಥ ಏನು ಅಂದ್ರೆ, ಹಿಂದೆ ಹಿಂದಕ್ಕೆ ಹೋದ್ರೆ ಒಂದು ಕಾಲದಲ್ಲಿ ಇದು ಇಡೀ ಒಂದೇ ಆಗಿತ್ತು ಅಂತ, ನಾವೆಲ್ಲ ಒಂದೇ ನಿಜವಾಗಿ ಅಂತ.